ಇತ್ತೀಚಿನ ದಿನಗಳಲ್ಲಿ ಒಂದು ಶ್ವಾನವನ್ನೇ ಸಾಕೋದು ತುಂಬ ಕಷ್ಟ. ಅದನ್ನು ನೋಡ್ಕೊಳ್ಳೋಕೆ ಒಂದು ಸರ್ವೆಂಟ್ಗಳನ್ನು ಇಟ್ಟಿರ್ತಾರೆ ಅಥವಾ ವಾಕಿಂಗ್ ಕರ್ಕೊಂಡು ಹೋಗೋದಕ್ಕೂ ಕಷ್ಟ ಅಂತ ಹೇಳಿ ಹೇಳ್ತಾರೆ. ಅದರಲ್ಲೂ ಕೂಡ ಬೀದಿ ನಾಯಿಗಳ ಕೆಲವೊಂದು ವ್ಯವಸ್ಥೆಗಳನ್ನು ನೋಡಿದ್ರೆ ಅದಕ್ಕೆ ಸರಿಯಾಗಿ ಸ್ಟ್ರೇ ಡಾಗ್ಸ್ಗೆ ಇರೋದಕ್ಕೆ ಜಾಗ ಇರೋದಿಲ್ಲ. ಆದರೆ ಇಲ್ಲೊಬ್ಬ ಮಹಿಳೆ ಇದ್ದಾರೆ, ಒಬ್ಬರು 3500 ರೆಸ್ಕ್ಯೂಗಳನ್ನು ಮಾಡಿದ್ದಾರೆ. ಸೊ ನಾನಿವತ್ತು ಅವರ ಮನೆಯಲ್ಲೇ ಇದ್ದೇನೆ. ಸೊ ಈಗಲೂ ಕೂಡ ಅವರು ಆ ಒಂದು ಶ್ವಾನವನ್ನು ಅವ್ರ ಮನೆ ಮುಂದೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ರೆಸ್ಕ್ಯೂವನ್ನು ಆಲ್ರೆಡಿ ಮಾಡಿರೋದು. ಹಲೋ ಮೇಡಮ್, ನಮಸ್ತೆ.
ನಮಸ್ಕಾರ.
ಹೇಗಿದ್ದೀರಿ?
Fine, thank you.
ಹೇಗೆ ನಡೀತಾ ಇದೆ ರೆಸ್ಕ್ಯೂ? ಏನು ಇದ್ರ ಹೆಸರು, ಇದ್ರು ಎಲ್ಲಿ ಸಿಕ್ತು, ಹೇಗೆ ರೆಸ್ಕ್ಯೂ ಮಾಡಿದ್ರಿ?
ಇವನ ಹೆಸರು ಕ್ರೀಮಿ ಅಂತ.
ಹ್ಮ್
ಸೊ ನಾನು ರೆಗ್ಯುಲರಾಗಿ ಫೀಡ್ ಮಾಡೋ ನಾಯಿನೇ.
ಹ್ಮ್
ಸೊ ಸುಮಾರು 150 ನಾಯಿಗೆ ಫೀಡ್ ಮಾಡ್ತೀನಿ. ಇವನು ಸಿಕ್ಕಿದ್ದು ಲೊಟ್ಟೆಗೊಲ್ಲಹಳ್ಳಿನಲ್ಲಿ.
ಹ್ಮ್
It's about 4 kilometers ಇಲ್ಲಿಂದ.
ಹ್ಮ್
ಸೊ ಆ್ಯಕ್ಚುಲಿ 2 ದಿನ ಕಾಣಿಸಿದ, ಒಂದು ಸಣ್ಣ ಗಾಯ ಇತ್ತು, ಹಚ್ತಾ ಇದ್ದೆ ನಾನು.
ಹ್ಮ್
ಆಮೇಲೆ 4 ದಿನ ಮಿಸ್ಸಿಂಗ್ ಆದ.
ಹ್ಮ್
ಸೊ ಆಮೇಲೆ ಫಿಫ್ತ್ ಡೇ ವಾಪಸ್ ಬಂದ, ಇಷ್ಟು ದೊಡ್ಡ ಗಾಯ ಆಗಿಬಿಟ್ಟು ತುಂಬ ಹುಳಗಳು ಬಿದೋಗಿದ್ವು.
ಹ್ಮ್
More than 1000 maggots were eating him alive.
hmm
So ಆವಾಗ ಕರ್ಕೊಂಡು ಬಂದು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ, ತಲೆ ಎತ್ತಲಿಕ್ಕೂ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
4 ದಿನ ಹ್ಯಾಂಡ್ ಫೀಡ್ ಮಾಡಿದ್ದು, ಸಿರಿಂಜಲ್ಲಿ ಫೀಡ್ ಮಾಡ್ತಿದ್ದೆ ಅವನಿಗೆ.
ಓಕೆ.
ಸೊ ಆಮೇಲೆ ಇವಾಗ
ಸೊ ಏನೆಲ್ಲ ಕೊಟ್ಟಿದ್ದಾರೆ ಮೇಡಮ್ ಡಾಕ್ಟರು?
ಇವನಿಗೆ ಫಸ್ಟು NS ಅಲ್ಲಿ ಅದು ವೂಂಡ್ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದ್ದಾದಮೇಲೆ ಈ ಸ್ಪ್ರೇನ 3 ಟೈಮ್ಸ್ ಎ ಡೇ ಮಾಡಬೇಕು. ಆಮೇಲೆ ಇದು ಕ್ರೀಮ್ ಒನ್ಸ್ ಎ ಡೇ ಹಚ್ಚಬೇಕು. ಅದಲ್ದಿರ ಓರಲ್ ಆ್ಯಂಟಿಬಯೋಟಿಕ್ಸ್ ಇದೆ, ಅದನ್ನು ಕೊಡಬೇಕು.
ಓಕೆ ಮೇಡಮ್, ಈಗ ಈ ಮೆಡಿಸಿನ್ಗಳು ತುಂಬ ಕಾಸ್ಟ್ಲಿ ಇರುತ್ತೆ, ಹೇಗೆ ಮ್ಯಾನೇಜ್ ಮಾಡ್ತೀರಿ? ರೆಸ್ಕ್ಯೂ ಅಂದರೆ ಸುಲಭ ಕೂಡ ಅಲ್ಲ, ದುಡ್ಡೆಲ್ಲ ಹೇಗೆ ಅಡ್ಜಸ್ಟ್ ಮಾಡ್ತೀರಿ?
ದುಡ್ಡಷ್ಟೇ ಅಲ್ಲ, ಈವನ್ ಫಿಸಿಕಲಿ ಇನ್ವಾಲ್ವ್ ಆಗೋದು, that is also very difficult actually. ನನ್ನ ಕೇಸಲ್ಲಿ it's a single woman army. Although I have a trust, registered trust ಇದೆ ನಂದು, ಕೃಷ್ಣ ಕೃಪಾ ಪ್ರಾಣಿಧಾಮ ಅಂತ. ಬಟ್ ಯಾರು ಜೊತೆ ಇಲ್ಲ. It's a single woman army. So ಹೋಗಿ ರೆಸ್ಕ್ಯೂ ಮಾಡಿ, ಕರ್ಕೊಂಡು ಹೋಗಿ ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ಕೊಡಿಸಿ, ವಾಪಸ್ ಕರ್ಕೊಂಡು ಬಂದು, it's not just that I am the founder president of Krishna Krupa Pranidhama. ನಾನು ಫೌಂಡರು ಹೌದು, ಪ್ರೆಸಿಡೆಂಟು ಹೌದು, ರೆಸ್ಕ್ಯೂವರು ಹೌದು, ಕ್ಲೀನರು ಹೌದು. ಸೊ ಹಾಗಾಗಿ ಆಲ್ ಇನ್ ಒನ್ ನಾನೇ ಮಾಡೋದು ಪ್ರತಿಯೊಂದೂ. ಸೊ ಫೈನಾನ್ಷಿಯಲಿ it becomes ಇಲ್ಲ, ಸುಮಾರು ಕಡೆ ಇದೆ, ತೋರಿಸ್ತೀನಿ.
ಈಗ ಮನೆಯಲ್ಲಿ ಬೇರೆ ಕಡೆ ಇದ್ದಾವ, ಇದು ಒಂದಿನ ಹೇಗೆ?
ಮೇಲೆ 2 ಟೆರೆಸು, ಒಂದು ರೂಮು ಅವ್ರಿಗೆ ಅಂತಲೇ ಕೊಟ್ಟಿರೋದು.
ಓಕೆ, ಬನ್ನಿ ಹಾಗಾದ್ರೆ ಅಲ್ಲಿ ಹೋಗೋಣ.
ಖಂಡಿತ, ಶ್ಯೂರ್.
ಸೊ ಕೇವಲ ಇಲ್ಲಿ ಮಾತ್ರ ಅಲ್ಲ, ಮನೆ ಎಂಟ್ರೆನ್ಸಲ್ಲೂ ಕೂಡ ಇದೆ, ಹಾಗೆಯೇ ಮೇಲ್ಗಡೆ ಕೂಡ ಸಾಕಷ್ಟು ಪ್ರಾಣಿಗಳ ರೆಸ್ಕ್ಯೂನ ಮಾಡಿದಾರಂತೆ. ಸೊ ಬನ್ನಿ, ಮನೆ ಒಳಗಡೆ ಏನೇನು ರೆಸ್ಕ್ಯೂಗಳು ನಡೆದಿದೆ, ಏನು ಇವರೊಂದು ಸ್ಟೋರಿ ಅಂತ ಹೇಳಿ ನೋಡೋಣ.
ಹಾಂ, it's always a single woman army.
ಬಟ್ ಎಷ್ಟು ಕಷ್ಟಪಡ್ತೀನೋ ರೆಸ್ಕ್ಯೂ ಮಾಡುವಾಗ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗುವಾಗ, ಟ್ರೀಟ್ಮೆಂಟ್ ಕೊಡಿಸುವಾಗ, ಆ ರಿಕವರಿ ಫೇಸ್ ಸ್ಟಾರ್ಟ್ ಆದಾಗ ಎಲ್ಲ ನೋವು, ನಾನು ಪಟ್ಟಿದ್ದ ಸ್ಟ್ರಗಲ್ ಎಲ್ಲ ಮರ್ತು ಹೋಗಿ I feel so happy. So ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಆ್ಯಂಡ್ ಅದು ನೋಡೋಕ್ಕೆ ಒಂದು ಆನಂದ, ಅದನ್ನು ಬಾಯಿ ಮಾತಲ್ಲಿ ಹೇಳಲಿಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. Especially for voiceless when we do ಅಲ್ಲ, because if no one helps them, then ಏನೂ ಮಾಡಲಿಕ್ಕಾಗಲ್ಲ ಅವಕ್ಕೆ. So I have undergone 9 surgeries. So ನನಗೆ ಫಸ್ಟು ಮನಸ್ಸಿನಲ್ಲಿ ಅದೇ ಬರುತ್ತೆ, ನಮ್ಮಮ್ಮ ಇಲ್ಲದೇ ಇದ್ದಿದ್ರೆ ನನ್ನ ನೋಡ್ಕೊಳ್ಳೋಕ್ಕೆ, ಸೊ ಏನಾಗಿರೋದು ನನ್ನ ಗತಿ, ಯಾವತ್ತೂ ನಾನು ಸತ್ತು ಹೋಗ್ತಿದ್ದೆ.
ಏನಕ್ಕೆ ಮೇಡಮ್ ಅಷ್ಟೊಂದು ಸರ್ಜರಿ?
ಏನೇನೋ ಬೇರೆ ಬೇರೆ ಕಾರಣಗಳು. ಸೊ ಹಾಗಾಗಿ ಅದು ಫಸ್ಟ್ ನನ್ನ ಮನಸ್ಸಿಗೆ ಬರುತ್ತೆ. ಈ ಪ್ರಾಣಿಗಳಿಗೂ ಯಾರೂ ಮಾಡಲಿಲ್ಲ ಅಂದರೆ, ಯಾರೂ ಹೆಲ್ಪ್ ಮಾಡಲಿಲ್ಲ ಅಂದರೆ ಏನಾಗಬಹುದು? Especially when intense care is required ಅಥವಾ ಏನಾದರೂ ಸರ್ಜರಿ ಆಗಬೇಕು ಅಂತಿದ್ದಾಗ, it is every human's responsibility, duty to take care of them. So ನಾವು ಸುಮಾರು ಜನ ಅಂದ್ಕೊಳ್ತೀವಿ, ಅಯ್ಯೋ ಏನೋ ಟ್ರಸ್ಟ್ಗಳಿರುತ್ತೆ, ಶೆಲ್ಟ್ರ್ಗಳಿರತ್ವೆ, ಅವರೇ ಮಾಡ್ಕೊಳ್ಳಿ, ನಾವು ಯಾಕೆ ಇನ್ವಾಲ್ವ್ ಆಗೋದು ಅಂತ. ಹಾಗಲ್ಲ, it is everyone's responsibility ನನ್ನ ಪ್ರಕಾರ. ಸೊ ಹಾಗಾಗಿ you can either get involved physically and rescue, ಅಥವಾ ಫೈನಾನ್ಷಿಯಲಿ ಹೆಲ್ಪ್ ಮಾಡಿ, ಯಾವ ರೀತಿ ಆಗುತ್ತೋ ಆ ರೀತಿ ಹೆಲ್ಪ್ ಮಾಡಬೇಕು. But it is everyone's responsibility ಅಂತ ನಾನು ಹೇಳೋದು.
ಅಂದರೆ ಮನೆಯಲ್ಲಿ ಬೇಡ ಅಂತೇನು ಹೇಳಿಲ್ವಾ? ಅಪ್ಪ ಅಮ್ಮ ಹೇಗೆ ಸಪೋರ್ಟ್ ಮಾಡಿದ್ರೆ ಹೇಗೆ?
ಅಪ್ಪ ಇಲ್ಲ, <laughs> ಸಪೋರ್ಟ್ ಇಲ್ಲ ಅವ್ರದ್ದು ಮೊದಲಿಂದ. ಅಮ್ಮ ವಾಸ್ ಲೈಕ್ ಓಕೆ, ಸುಮಾರು ಸಪೋರ್ಟ್ ಮಾಡೋರು. Even financially she used to support initially, but ಇವಾಗ it is like she is also against all these, especially because I bring them home. I don't have a place to build a shelter. So I'm looking for a place, but ಅದೂ ಸಿಗ್ತಾ ಇಲ್ಲ ನನ್ನ ಬಡ್ಜೆಟಿಗೆ. So it becomes very difficult. So ಏನೇ ಆದ್ರೂ ಮನೆಗೆ ಕರ್ಕೊಂಡು ಬರ್ಬೇಕು. ಯೂಶ್ವಲಿ ಸ್ಟ್ರೀಟ್ ಟ್ರೀಟ್ಮೆಂಟ್ ಕೊಡ್ತೀನಿ. ಸೊ ಪ್ರತಿದಿನ 2-3 ಕೇಸ್ ಇದ್ದೇ ಇರುತ್ತೆ. ಸೊ ಸ್ಟ್ರೀಟ್ ಟ್ರೀಟ್ಮೆಂಟ್ ಕೊಟ್ಟು ಅಲ್ಲೇ ವಾಸಿ ಆಗುತ್ತೆ, ಹಾಗೆ ಮಾಡ್ತೀನಿ. ಬಟ್ ಇಂಟೆನ್ಸ್ ಕೇರ್ ಬೇಕು ಅಂದಾಗ ಮನೆಗೆ ಕರ್ಕೊಂಡು ಬರ್ತೀನಿ. And this is a residential area. So ಅವು ಕೂಗಿದ್ರೆ ಮಾಡಿದ್ರೆ ಅಥವಾ ವಾಸನೆ ಬಂದರೆ ಅಮ್ಮಂಗೆ ಇಷ್ಟ ಆಗಲ್ಲ, ನೇಬರ್ಸ್ ಆಬ್ಜೆಕ್ಟ್ ಮಾಡ್ತಾರೆ. So I will not have any moral right to say ಅವ್ರ ಜೊತೆ ಜಗಳ ಆಡಿಕೊಂಡು ಇಲ್ಲ ಇಲ್ಲ ಅಂತ ನೇಬರ್ಸ್ ಜೊತೆ ಜಗಳ ಆಡಲಿಕ್ಕೂ ಆಗೋದಿಲ್ಲ. So all these are problems. That is the main reason why my mother is against. <laughs> Otherwise ಅವರು ಪಾಪ ಪ್ರಾಣಿಗಳು ಕಂಡ್ರೆ ಅವ್ರಿಗೂ ಇಷ್ಟನೇ ಇದೆ. So
ಈಗ ಹೇಗೆ ನೀವು ಅಂದರೆ ಫಂಡ್, ಈಗ ಪ್ರಾಣಿಗಳಿಗೆ ಅಂದರೆ ಅದರ ಕಾಸ್ಟು ಅಷ್ಟೇ ಇರುತ್ತೆ, ಸೊ ಹೇಗೆ ಮ್ಯಾನೇಜ್ ಮಾಡ್ತೀರಿ?
I work as an assistant professor. So salary ಏನು ಬರುತ್ತೆ ಅದಷ್ಟು every single paisa of my salary is used for feeding and rescuing. ಅವ್ರದ್ದು ಟ್ರೀಟ್ಮೆಂಟು, ಆಪ್ರೇಷನ್ನು, ಫುಡ್ಡು <laughs> ಅಲ್ಲೇ ಖರ್ಚಾಗ್ಬಿಡತ್ತೆ.
ನಿಮ್ಮ ಪರ್ಸ್ನಲ್ ಯೂಸ್ಗೆ ಏನು ಇಟ್ಕೊಳ್ಳಲ್ವಾ?
ಸೊ ಏನೂ ಇಲ್ಲ ನನಗೆ, ನಂದು ತುಂಬ ಮಿನಿಮಮ್ ಖರ್ಚು. I don't use any cream, powder <laughs> ಏನೂ ಯೂಸ್ ಮಾಡಲ್ಲ. ಸೊ ಹಾಗಾಗಿ ಅದಕ್ಕೆ ಏನು ಊಟದ ಒಂಚೂರು, ಹಾಲಿಂದ ಒಂಚೂರು, ಅದು ಬಿಟ್ಟರೆ ಕುಂಕುಮ ಇದು ಅದು ಅಷ್ಟೇ. ಸೊ ಹಾಗಾಗಿ ಅಮ್ಮ ಪಾಪ she is taking care of my expenses. <laughs>
ಆದರೆ ಅನ್ಸಿಲ್ವಾ ಎಲ್ಲ ಕೂಡ ಪ್ರಾಣಿಗಳಿಗೆ ಅಂತಾನೆ ಅಂದರೆ ನಿಮ್ಗೆ ಯಾಕೆ ಹಿಂಗೆ ಈ ಹೇಗೆ ಅಷ್ಟೊಂದು ಇಂಟ್ರೆಸ್ಟು ಅಂತ?
ಹೇಗೆ ಅಂದರೆ ಅದೇ ಸಣ್ಣ ವಯಸ್ಸಿಂದ ಇಂಟ್ರೆಸ್ಟ್ ಇತ್ತು.
ಹ್ಮ್
ಬಟ್ 2006ಇಂದ I think, yeah, I started rescuing by myself. ಅದುವರ ತನಕ ಎಲ್ಲಾದರೂ ಪ್ರಾಣಿ ಏನೋ ಸಫರ್ ಮಾಡ್ತಿದ್ರೆ ಕಾಲ್ ಮಾಡ್ತಿದ್ದೆ ಕ್ಯೂಪಾಗೆ, ಇನ್ನೊಂದು ಕಡೆ ಆ ಥರ ಕಾಲ್ ಮಾಡಿ ಅಲ್ಲಿಗೆ ಕಳಿಸ್ತಾ ಇದ್ದೆ. ಬಟ್ 2006ಇಂದ ನಾನೇ ರೆಸ್ಕ್ಯೂ ಮಾಡೋಕ್ಕೆ ಶುರು ಮಾಡಿದ್ದು. ಸೊ ನನಗೆ ಸಣ್ಣ ವಯಸ್ಸಿಂದ I was very compassionate towards animals and birds. So yellow butcher ಶಾಪಲ್ಲಿ if I hear the sheeps, goats screaming ಅಲ್ಲ, I used to go and ಅವ್ರಿಗೆ ಹೇಳ್ತಿದ್ದೆ, ಅಂಕಲ್ ಪ್ಲೀಸ್ ಅಂಕಲ್ ಸಾಯಿಸಬೇಡಿ ಅದನ್ನು ಅಂತ ಈ ಥರ. ಆಮೇಲೆ ಬುಲಕ್ ಕಾರ್ಟ್ ಬುಲ್ಸ್ಗೆ ಹೊಡಿತಾರಲ್ಲ, so I even remember stopping a person, ಇಲ್ಲ ಹೊಡಿಬೇಡಿ, ಯಾಕೆ ಹೊಡಿತೀರಾ ಪಾಪ ಅದು ಅಂತ ಈ ಥರ. ಸೊ ಈ ರೀತಿ ಒಂದು ಅದು ಹೇಗೆ ಬಂತು ಗೊತ್ತಿಲ್ಲ, ಮೇ ಬಿ ನಮ್ಮ ತಾಯಿ ಮನೇಲೂ ಬೆಕ್ಕಿತ್ತಂತೆ. ಸೊ ಅದನ್ನು ಅವ್ರು ಹೇಳೋರು, ಎಷ್ಟು ಪ್ರೀತಿ ಮಾಡ್ತಾಯಿದ್ರು ಆ ಬೆಕ್ಕನ್ನು, ಅದು ಹೋಗ್ಬಿಟ್ಟಾಗ ಇವ್ರಿಗೆಲ್ಲ ಹೇಗೆ ಫೀಲ್ ಆಯಿತು ಅಂತ ಹೇಳ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಮೋಸ್ಟ್ಲಿ ಅದು ಕೇಳಿ ಕೇಳಿ ನನ್ನ ಮನ್ಸಿನಲ್ಲಿ ಅದೇ ರೀತಿ ಪ್ರೀತಿ ಕರುಣೆ ಬಂತೇನೋ <laughs> ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ it continued, ಇನ್ನೂ ತುಂಬ ಜಾಸ್ತಿ ಆಗೋಯಿತು ನಂದು.
ಅಂದರೆ ಒಂದು ರೆಸ್ಕ್ಯೂ ತುಂಬ ನೀವು ನೆನಪಿಸ್ಕೊಳ್ಳೋದು ಅಂದರೆ ಯಾವುದು ಅಂತ?
ಒಂದು ಅಂತಿಲ್ಲ, ಸುಮಾರಿವೆ ಆ ಥರ. ಎಲ್ಲಿ ಡಾಕ್ಟರೇನೇ ಯೂಥನೈಸೇಷನ್ ಸಜೆಸ್ಟ್ ಮಾಡಿದರು, ಇದು ಉಳಿಯಲ್ಲ, ಏನೂ ಪ್ರಯೋಜನ ಇಲ್ಲ, ಸುಮ್ಮನೆ ವೇಸ್ಟ್ ಆಫ್ ಮನಿ, ಟೈಮು ಅಂತ ಹೇಳಿ. ಬಟ್ ನಾನು I am against euthanization.
ಅಂದರೆ ಗೊತ್ತಾಯ್ತು.
So ಹಾಂ, ಮರ್ಸಿ ಕಿಲ್ಲಿಂಗು, ಹಾಂ, ಮರ್ಸಿ ಕಿಲ್ಲಿಂಗ್. ಸೊ ಅಷ್ಟು ಸಿವಿಯರ್ ಆಗಿ ಅಷ್ಟು ಸೀರಿಯಸ್ ಕ್ರಿಟಿಕಲ್ ಕಂಡೀಷನಲ್ಲಿ ಕೋಮಾನಲ್ಲಿ ಇರೋ ಕೇಸಸ್ ನೋಡಿದ್ದೀನಿ. But I always feel that I am against euthanization and I feel we should give them a chance.
hmm ಹ್ಮ್
ಇವಾಗ ನಮ್ಮ ಹೆತ್ತ ಮಕ್ಕಳಿಗೆ ಏನಾದರೂ ಆದರೆ ನಾವು ಏನೋ ಟ್ರೈಯೇ ಮಾಡ್ದಿರ ಬಿಟ್ಬಿಡ್ತೀವ, ಅಯ್ಯೋ ನೋಡೋಕ್ಕಾಗ್ತಿಲ್ಲಪ್ಪ ಸಫರ್ ಮಾಡೋದು, ಇಂಜೆಕ್ಷನ್ ಕೊಟ್ಟು ಸಾಯಿಸ್ಬಿಡೋಣ ಅಂತ ಹೇಳ್ತೀವ. ಅಫ್ಕೋರ್ಸ್ ಇಂಡಿಯಾನಲ್ಲಿ ಅದು ಇನ್ನೂ ಬಂದಿಲ್ಲ <laughs> ಹ್ಯೂಮನ್ಸಿಗೆ ಮರ್ಸಿ ಕಿಲ್ಲಿಂಗ್, ಕೆಲವು ಕಂಟ್ರಿಗಳಲ್ಲಿ ಇದೆ ಹ್ಯೂಮನ್ಸಿಗೂ ಕೂಡ. ಬಟ್ ನಮ್ಮ ಹೆತ್ತ ಮಕ್ಕಳಿಗೆ ಆ ಥರ ಏನೋ ಆದರೂ ಆದರೆ we always give them a chance ಅಲ್ಲ, we try to save them ಅಲ್ಲ. So same thing we have to do with animals ಅಂತ ನನ್ನ ಅನಿಸಿಕೆ.
ಹ್ಮ್. ನೀವು ಮಕ್ಳ ಥರ ನೋಡ್ಕೊಳ್ತೀರ.
ಹಾಂ ಹೌದು. <laughs> ಸೊ ಯಾವ ಡಾಕ್ಟರು ಆ ಥರ ಹೇಳಿದಾರೋ ಅವ್ರದ್ದೇ ಟ್ರೀಟ್ಮೆಂಟ್ ವರ್ಕ್ ಆಗುತ್ತೆ. He has magic in his hands, Doctor Chandrashekhar ಅಂತ, a very nice veterinary doctor. So ಅವ್ರದ್ದು ಮ್ಯಾಜಿಕಲ್ ಹ್ಯಾಂಡ್ಸು ಆ ಟ್ರೀಟ್ಮೆಂಟಿಂದ ಸರಿ ಹೋಗಿವೆ. ಅಫ್ಕೋರ್ಸ್ ಕೇರ್ ಕೂಡ ಇಂಪಾರ್ಟೆಂಟು, ಮೆಡಿಸಿನ್ಸ್ ಎಷ್ಟು ಮುಖ್ಯನೋ ಲವ್ ಆ್ಯಂಡ್ ಕೇರ್ ಕೂಡ ತುಂಬ ಇಂಪಾರ್ಟೆಂಟು. ಸೊ
ಈ ಒಂದು ಕೆಲಸಕ್ಕೆ ಸರ್ಕಾರದ ಅಪ್ರೋಚ್ ಮಾಡಿದ್ದೀರಾ ಅಥವಾ ಏನಾದರೂ ಫಂಡ್ಸ್?
ಹಾಂ, ಹೋಗಿದ್ದೆ ಮೇಡಮ್. <laughs> ಸುಮಾರು ಜನರನ್ನು ಅಪ್ರೋಚ್ ಮಾಡಿದ್ದೀನಿ. ಬಟ್ ಏನು ಜಾಗಕ್ಕೋಸ್ಕರ ಜಾಗ ಕೊಡಿ ಅಂತ ಕೇಳಿಕೊಂಡು ಹೋಗಿದ್ದೀನಿ. ಬಟ್ ಏನು ಏನಂದರೆ ಏನು ಯಾವ ರೀತಿಯೂ ಹೆಲ್ಪ್ ಇಲ್ಲ, ಒಂದು ನಯಾ ಪೈಸಾನೂ ಸಿಕ್ಕಿಲ್ಲ. ಒಬ್ಬರು ಫ್ಯಾಮಿಲಿ ಫ್ರೆಂಡ್ ಪಾಪ ಒಂದು ದೊಡ್ಡ ಅಮೌಂಟ್ ಡೊನೇಟ್ ಮಾಡಿದ್ದಾರೆ, but that is to purchase a place to build a shelter. But unfortunately ಆ ಬಡ್ಜೆಟಿಗೆ ಸಿಗ್ತಾ ಇಲ್ಲ. ಆ್ಯಂಡ್ ನನ್ನ ಕಡೆಯಿಂದ ಇನ್ನೊಂದಿಷ್ಟು ಹಾಕಿ ಸೇರಿಸ್ಕೊಂಡು ತೊಗೊಳ್ಳೋಣ ಅಂದರೆ ನನ್ನ ಹತ್ರ ಸೇವಿಂಗ್ಸ್ ಇಲ್ಲ.
ಹ್ಮ್
ಸೊ ಯಾರಾದರೂ ಪ್ಲೇಸ್ ಡೊನೇಟ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ, ಅಥವಾ ಕಮ್ಮಿ ರೇಟಿಗೆ ಮಾರಿದ್ರೆ ಹೆಲ್ಪ್ ಆಗುತ್ತೆ. ನೋಡೋಣ, ದೇವ್ರು ಏನು ಬರ್ದಿದ್ದಾನೆ ಹಾಗಾಗತ್ತೆ.
ಸೊ ಹುಡುಕ್ತಾ ಇದ್ದೀರಿ ಪ್ಲೇಸ್.
ಹೌದು.
ಓಕೆ, ಸೊ ಈಗ ಎಷ್ಟು ನಾಯಿಗಳು ಮತ್ತು ಎಷ್ಟು ಕ್ಯಾಟ್ಗಳನ್ನೆಲ್ಲ ಟೋಟಲ್ ಎಷ್ಟು ಸೇವ್ ಮಾಡಿ?
ಇದುವರೆ ತನಕ 2006ಇಂದ ಲೆಕ್ಕ ಹಾಕಿದ್ರೆ ಮೋರ್ ದ್ಯಾನ್ 3500 ಇವಾಗ.
3500.
ಹಾಂ, 3500 ಪ್ರಾಣಿ ಪಕ್ಷಿಗಳನ್ನ, which includes ನಾಯಿಗಳು, ಬೆಕ್ಕುಗಳು, ಪಾರಿವಾಳ, ಈಗಲ್ಲು, ಗೋಲ್ಡನ್ ಈಗಲ್ಲು, ಕುಕ್ಕು, ಸ್ನೇಕ್ಸು.
ಎಲ್ಲಿ ಸಿಕ್ತು ಇದೆಲ್ಲ ಅಂತ?
<laughs> ನಾನು I feed 150 dogs every day, 150 street dogs every day since 6-7 years.
ಹೌದಾ? ಹಾಂ, ಏನು ಏನು ಕೊಡ್ತೀರಾ ಬೆಳಗ್ಗೆ ಸಂಜೆ?
Pedigree dry. We are pure vegetarians. ಹಾಗಾಗಿ ನಾವು ಮನೆಯಲ್ಲಿ ನಾನ್ ವೆಜ್ ಕುಕ್ ಮಾಡಿ, of course that will be cheaper, ತಂದು ಕುಕ್ ಮಾಡಿ ಕೊಡೋದು ಅಂದರೆ it will be cheaper, but ನಾವು ಪ್ಯೂರ್ ವೆಜ್ ಆದ್ದರಿಂದ I am not very comfortable cooking non vegetarian food.
Okay,
So ಹಾಗಾಗಿ ಪ್ಯಾಕೆಟ್ ಫುಡ್ ತೊಗೋತೀನಿ. ಪೆಡಿಗ್ರಿ ಡ್ರೈ, ಡ್ರೂಲ್ಸ್ ವೆಟ್.
ಒಂದು ನಿಮಿಷ ಚೂರು.